ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲ? I am very happy to share this video with you, ಯಾಕೆಂದ್ರೆ ಆ, ನನಗೆ ಅನ್ಸುವ ಪ್ರಕಾರ ನಾನು ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತೀನಿ ಅದು ನಿಮಗೆ ಬಹಳ ಬಹಳ ಎಫೆಕ್ಟಿವ್, ಪಾಸಿಟಿವ್ ಆಗಿ ಎಫೆಕ್ಟ್ ನಿಮ್ ಲೈಫ್ಗೆ ಆಗುತ್ತೆ ಅಂತ ಭಾವಿಸ್ತೀನಿ. ಯಾಕೆಂದ್ರೆ ನಾನು ಈ ವಿಡಿಯೋದಲ್ಲಿ ಯಾವ ಯಾವ ವಿಷಯಗಳು ಕೂಲಂಕುಷವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಅಂದ್ರೆ ಅದು ನಿಮ್ ಪಾಸ್ಟ್ ಗೆ ರಿಲೇಟೆಡ್ ಆಗಿರುತ್ತೆ. ಆ, ಮತ್ತು ಆ, ಒಬ್ಬೊಬ್ರಿಗೆ ಆನ್ಸರ್ ಸಿಕ್ಕಿರೋದಿಲ್ಲ. ನನ್ನ ಲೈಫಲ್ಲಿ ಯಾಕೆ ದುಃಖ ತುಂಬಾ ನೋಡ್ತಾ ಇದ್ದೀನಿ, ನಾನೇನೇ ಮಾಡ್ತಾ ಇದ್ರು ಕೆಲಸ ಅದು ಫಲಿಸ್ತಾ ಇಲ್ಲ, ತುಂಬಾ ಕ್ವೆಶನ್ಸ್ ಇರುತ್ತೆ. ಅನ್ಆನ್ಸರ್ಡ್ ಕ್ವೆಶನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಅವ್ರಿಗೆ ಉತ್ತರ ಸಿಗ್ತಾ ಇಲ್ಲ, ಕ್ವೆಶನ್ಸ್ಗೆ ಅವ್ರ ಲೈಫಲ್ಲಿ ಉತ್ತರ ಸಿಗ್ತಾ ಇರೋದಿಲ್ಲ. ಸೊ ಆ ತರದ ಒಂದು ತುಂಬಾನೇ ಡೀಪ್ ಥಾಟ್ ಪ್ರೋಸೆಸ್ ನೀವು ಮಾಡಬೇಕಾಗತ್ತೆ ಈ ವಿಡಿಯೋದಲ್ಲಿ. emotions, ನೆಗೆಟಿವ್ emotions ಬಗ್ಗೆ ಮಾತಾಡ್ತಾ ಹೋಗ್ತೇನೆ. ಹಾಗೂ ಯಾವ ರೀತಿಯಾದ ನಾಲ್ಕು ನಾಲ್ಕು ರೀತಿಯಾದ ಭಾವಗಳು, emotions ನ ನಾವು ಲೈಫ್ನಲ್ಲಿ ಇಟ್ಕೊಂಡಿದ್ರೆ ಪಾಸ್ಟ್ ರಿಲೇಟೆಡ್ ಆಗಿರುವಂತದ್ದು ನಮ್ಮ ಪ್ರೆಸೆಂಟ್ಗೆ ಅದು ಎಫೆಕ್ಟ್ ಆಗುತ್ತೆ. So what is the topic? Topic is about the emotions which is related to the past and it is affecting the present. ನಮ್ಮ ಪಾಸ್ಟ್ ನಾಲ್ಕು ಭಾವಗಳು, emotions, ಅದು ಹೇಗೆ ನಮ್ಮ ಪ್ರೆಸೆಂಟ್ ನ ಎಫೆಕ್ಟ್ ಮಾಡ್ತಾ ಇದೆ, ಅದಕ್ಕೆ ಏನು ಆ, ಒಂದು ಸೊಲ್ಯೂಷನ್ ಅಂತ ಕೂಡ ಹೇಳ್ತಾ ಹೋಗ್ತೀನಿ. ನಿಮ್ಗೇನಾದ್ರೂ ಇಂಡಿವಿಜುವಲ್ ಕೌನ್ಸಿಲಿಂಗ್ ಬೇಕಾಗಿದೆ ಅಂದ್ರೆ, if you want me to talk to you personally, ನೀವು ನನ್ನ ಆಫೀಸಿಗೆ ಬರ್ಬೋದು, ಇಲ್ಲ ಅಂದ್ರೆ ಫೋನ್ ಮುಖಾಂತರ ಕೂಡ ಭೇಟಿ ನೀವು ಭೇಟಿ ಆಗ್ಬೋದು, ಅಥವಾ ನೀವು you can call and talk to me related to your problems. Individual counselling ಮಾಡಿದಾಗ ಏನಾಗುತ್ತೆ, you can express properly, ನಿಮ್ಮ ಇಶ್ಯೂಸ್ ಕರೆಕ್ಟ್ ಆಗಿ ಅಡ್ರೆಸ್ ಆಗ್ತಾ ಹೋಗುತ್ತೆ. ನೀವು ನನ್ನ ಜೊತೆ ಮಾತಾಡಿದಾಗ ತುಂಬಾ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಕೌನ್ಸಿಲಿಂಗ್ ಅನ್ನೋದು ಅ- ಅಷ್ಟು ಒಳ್ಳೆಯ ವಿಷಯ. ಇನ್ನ ಇದು ಇನ್ನ ಗ್ರೋ ಆಗ್ಬೇಕು, ಜನಕ್ಕೆ ಗೊತ್ತಾಗ್ಬೇಕಾಗತ್ತೆ. ಈ ಕೌನ್ಸಿಲಿಂಗ್ ಅನ್ನೋದು ಲೈಫ್ ನಲ್ಲಿ ಇಂಪಾರ್ಟೆಂಟ್ ಆಗಿರುವಂತದ್ದು. ಅವಾಗೆಲ್ಲ ಜಾಯಿಂಟ್ ಫ್ಯಾಮಿಲಿ ಇತ್ತು, ಜನರಿದ್ರು ಸುತ್ತ, ಮಾತಾಡ್ತಾ ಇದ್ವಿ, ಪ್ರಾಬ್ಲಮ್ಸ್ ನ ಹೇಳ್ಕೊಳ್ತಾ ಇದ್ವಿ. ಆದ್ರೆ ಇವಾಗ ತುಂಬಾ ಐಸೋಲೇಟೆಡ್ ಲೈಫ್ ನ ನಾವು ಲೀಡ್ ಮಾಡ್ತಾ ಇದೀವಿ. ಜನ ಇರೋದಿಲ್ಲ, ನಮಗ್ ಬೇಕಾಗಿರೋರು ಸಿಗೋದಿಲ್ಲ, ಹೇಳ್ಕೋಬೇಕು ಅಂತ ಹೇಳಿ ಅಂದಾಗ ಅವ್ರು ಸಿಗೋದಿಲ್ಲ. ಮತ್ತು ಏನಾಗುತ್ತೆ, ಅವ್ರನ್ನ ನಂಬೇಕಾ, ನನ್ನ ವಿಷಯ, ನನ್ನ ಪ್ರಾಬ್ಲಮ್ಸ್ ನ ಹೇಳ್ಕೊಂಡಾಗ ಅವ್ರೇನಾದ್ರು ನಗೆ ಪಾಟ್ಲು ಮಾಡ್ಕೊಂಡ್ಬಿಡ್ತಾರ, ನನ್ನ ನನ್ನ ನೋಡಿ ನಕ್ಬಿಡ್ತಾರ, ಅಥವಾ ನನ್ನ ನನ್ನ ಸೀಕ್ರೆಟ್ ವಿಷಯಗಳನ್ನ ಬೇರೆಯವ್ರಿಗೆ ಹೇಳಿ ನಗ್ತಾರ, ಹೇಳ್ಕೊಳ್ತಾರ, ಗಾಸಿಪ್ ಮಾಡ್ತಾರ. ಈ ತರ ಥಾಟ್ ಪ್ರೋಸೆಸ್ ಇಂದ ನಾವೇನ್ ಮಾಡ್ಬಿಡ್ತೀವಿ, ನಮ್ಮ ಪ್ರಾಬ್ಲಮ್ಸ್ ನ ಬೇರೆಯವ್ರಿಗೆ ಹೇಳ್ಕೊಳ್ಳೋದಿಲ್ಲ. ಅವ್ರು ನಮ್ಮ ಫ್ರೆಂಡ್ಸೇ ಆಗಿರ್ಲಿ, ನಾವು ಸ್ವಲ್ಪ ಹಿಂಜರಿತೀವಿ. ಬಟ್ ಕೌನ್ಸಿಲಿಂಗ್ ನೀವು ತಗೊಂಡಾಗ ಅದು ಬೇರೆ ರೀತಿಯಾಗಿರುತ್ತೆ. ಯಾಕಂದ್ರೆ I am an unknown person, ನಿಮ್ಗೆ ನಾನು ಅನ್ನೋನ್ ಆಗಿರ್ತೀನಿ ಒಂದು, ಹಾಗೂ ನಾನು ಜಜ್ಮೆಂಟಲ್ ಆಗಿರೋದಿಲ್ಲ. ಪ್ರೊಫೆಷನಲ್ ಆಗಿ ನೀವು ಹೇ- ಯಾವಾಗ ಹೆಲ್ಪ್ ತಗೊಳ್ತೀರಾ ಅದು ನಿಮ್ಗೆ ತುಂಬಾ ಒಳ್ಳೆಯ ರಿಸಲ್ಟ್ಸ್ ಕೊಡುತ್ತೆ ಅಂತ ಹೇಳ್ತೀನಿ. ಸೊ ನೀವು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ, ನೀವು you have to go to my Facebook page, Sunitha Rani psychologist ಅಂತ ನೀವು ಫೇಸ್ಬುಕ್ ನಲ್ಲಿ ಸರ್ಚ್ ನಲ್ಲಿ ಹಾಕಿದ್ರೆ you get me in that page. ನಿಮ್ಗೆ ನನ್ನ ಫೋನ್ ನಂಬರ್ ಸಿಗುತ್ತೆ, ನನ್ನ ಆಫೀಸ್ ಅಡ್ರೆಸ್ ಕೂಡ ಸಿಗುತ್ತೆ.
Before meeting me you have to take an appointment. Appointment ತಗೊಂಡು ನೀವು ನನ್ನ ಭೇಟಿ ಆಗ್ಬೋದು. Okay, coming back to the point. Point ಏನು ಅಂದ್ರೆ ನಾಲ್ಕು emotions ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಮೊದಲನೇ ಎಮೋಷನ್ ಏನು ಅಂದ್ರೆ ಫ್ರಸ್ಟ್ರೇಷನ್. ಫ್ರಸ್ಟ್ರೇಷನ್ ಮತ್ತು ಎರಡನೇ ವಿಷಯ ಅಂದ್ರೆ ಡಿಸಪಾಯಿಂಟ್ಮೆಂಟ್. ಮೂರನೇ ವಿಷಯ ಏನಂದ್ರೆ ಅಪ್ಸೆಟ್, ಅಪ್ಸೆಟ್ ಆಗಿರುವಂತಹ ಎಮೋಷನ್. ನಾಲ್ಕನೇದು ಎಂಬ್ಯಾರಸಿಂಗ್, ಎಂಬ್ಯಾರಸ್ಡ್ ಫೀಲ್, ಅದು ಮುಜುಗರದ ಒಂದು ಎಮೋಷನ್. ಒಂದೊಂದಾಗಿ ಹೇಳ್ತಾ ಬರ್ತೀನಿ ಏನದು, ಯಾವ ರೀತಿಯಾದ ಒಂದು ಎಫೆಕ್ಟ್ ನಮ್ಮ ಲೈಫ್ ಅದು ಕೊಡುತ್ತೆ ಅಂತ. ಫ್ರಸ್ಟ್ರೇಷನ್, ಕೋಪ, ಆಂಗರ್ ಮತ್ತು ಅನಾಯ್ ಅನಾಯ್ಡ್ ಫೀಲ್ ಅಂತ ಹೇಳ್ತೀವಿ ಇದನ್ನ. ಫ್ರಸ್ಟ್ರೇಷನ್ ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಇದು ಕೋಪಕ್ಕೆ ಸಂಬಂಧಪಟ್ಟಿದ ಒಂದು ಇಮೋಷನ್. ನಾವ್ ಯಾವಾಗ ಇಮೋಷನ್ ಈ ಒಂದು ಪರ್ಟಿಕ್ಯುಲರ್ ಆಗಿರುವಂತಹ ಒಂದು ಫೀಲ್ ನ ನಮ್ಮ ಪಾಸ್ಟ್ ನಲ್ಲಿ ಆ, ತುಂಬಾನೇ ಗಾಢವಾಗಿ ಎಕ್ಸ್ಪೀರಿಯನ್ಸ್ ಮಾಡಿದೀವಿ. ಆ ಕೋಪ ಯಾವುದೇ ವಿಷಯವಾಗಿ ಇರ್ಬೋದು. ನಮ್ಗೆ ಯಾವ್ದೋ ಒಂದು ಒಬ್ಬ ವ್ಯಕ್ತಿ ನಮ್ಗೆ ಕೋಪ ಬರ್ಸಿದ್ದಾರೆ, ನಮ್ಮ ಸ್ಕೂಲ್ ಡೇಸ್ ಅಲ್ಲಿ ಆಗಿರ್ಬೋದು, ನಮ್ಮ ಕಾಲೇಜ್ ಡೇಸ್ ಅಲ್ಲಿ ಆಗಿರ್ಬೋದು, ಅಥವಾ ಎರಡ್ ಮೂರು ವರ್ಷದ ಹಿಂದೆ ನಮ್ಗೆ ಯಾರೋ ತುಂಬಾನೇ ಕೋಪ ಬರ್ಸಿದ್ದಾರೆ. ಆ ಕೋಪದಿಂದ ನಮ್ಗೆ ತುಂಬಾ ನೋವಾಗಿದೆ. ಹಾಗೂ ಆ ಒಂದು ಇಮೋಷನ್ ನಮ್ಮ ಮನಸ್ಸಿನಲ್ಲೇ ಗಾಢವಾಗಿ ಒಂದು ಪೇನ್, ಇಂಟೆನ್ಸ್ ಪೇನ್ ನ ಕೊಟ್ಟಿದೆ. ಇದ್ ನಾವ್ ಯಾವಾಗ ಇಟ್ಕೊಂಡೇ ಇರ್ತೀವಿ ನಮ್ಮ ಮನಸ್ಸಿನಲ್ಲಿ, ಅದು ನಮ್ಮ ಮುಂದೆ ಬರುವಂತ ಭವಿಷ್ಯ ಮತ್ತು ಫ್ಯೂಚರ್, ಪ್ರೆಸೆಂಟ್ ಎಲ್ಲ ಕೂಡ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಏಕೆಂದ್ರೆ ನಮ್ಗೆ ಟ್ರಿಗರಿಂಗ್ ಮೂಮೆಂಟ್ಸ್ ಬರ್ತಾ ಇರುತ್ತೆ ನಮ್ಮ ಲೈಫ್ ನಲ್ಲಿ. ಪ್ರೆಸೆಂಟ್ ಟ್ರಿಗರಿಂಗ್ ಮೂಮೆಂಟ್ಸ್ ಅಂದ್ರೆ ನೀವು ಇವಾಗ ಕಾರ್ ಓಡಿಸ್ತಿರ್ಬೋದು, ಗಾಡಿ ಓಡಿಸ್ತಿರ್ಬೋದು, ಸ್ಪೀಡ್ ಆಗಿದ್ರಿ ಅಥವಾ ಏನೋ ಆಯ್ತು, ಅಥವಾ ಟ್ರಾಫಿಕ್ ಅಲ್ಲೇ ಬಂದಾಯ್ತು ಅಂದ್ರೆ ಮೇ ಬಿ ರೆಡ್ ಸಿಗ್ನಲ್ ಸಿಕ್ತು, ಅದಕ್ಕೆ ನಿಮ್ಗೆ ಕಿರಿಕಿರಿ ಆಗುತ್ತೆ, ಇರಿಟೇಟ್ ಆಗೋಗುತ್ತೆ. ಸೊ ಇದೆಲ್ಲ ಟ್ರಿಗರಿಂಗ್. ನಿಮ್ಗೆ ಒಂದು ಚಿಕ್ಕ ವಿಷಯ ಟ್ರಿಗರ್ ಆದ್ರೂ ಕೂಡ ನಿಮ್ಮ ಹಳೆ ಕೋಪ ಇನ್ನ ಗಾಢವಾಗಿ ಇಂಟೆನ್ಸ್ ಆಗಿ ಬರುತ್ತೆ. ಸೊ ಏನಾಗುತ್ತೆ ಅಂದ್ರೆ ಇವಾಗ ನಾವ್ ಯಾವಾಗ ಹಳೆ ಗಾಯನ ಆ, ಗುಣಪಡಿಸ್ಲಿಲ್ಲ ಅಂದ್ರೆ ಚಿಕ್ಕ ಒಂದು ಎಡವು, ನೀವ್ ಎಡವಿದ್ರು ಕೂಡ ಆ ಗಾಯಕ್ಕೆ ಇನ್ನಾನೇ ಒಂದು ಪೇನ್ ನೀವು ಅನುಭವಿಸ್ತಾ ಹೋಗ್ತೀರಾ. ಇದನ್ನೇ ನಾನು ಹೇಳ್ತಾ ಇರೋದು. ನಾವ್ ಯಾವಾಗ ಪಾಸ್ಟ್ ನ ಕರೆಕ್ಟ್ ಆಗಿ ಹೀಲ್ ಮಾಡಿಲ್ಲ ಅಂದ್ರೆ ಅದು ಪ್ರೆಸೆಂಟ್ಗೂ ಕೂಡ ಕನೆಕ್ಟ್ ಆಗಿ ಅದು ಇನ್ನಾ ಫೋರ್ಸ್ ಅಲ್ಲಿ ಬರುತ್ತೆ. ಅದರಿಂದ ನಾವೇನಾದ್ರೂ ಕೋಪನ ಮನಸ್ಸಿನಲ್ಲಿ ಇಟ್ಕೊಂಡೇ ಇದೀವಿ, ಒಬ್ಬ ವ್ಯಕ್ತಿ ಬಗ್ಗೆ ಆಗಿರ್ಬೋದು ಅಥವಾ ಒಂದು ಒಂದು ವಿಷಯದ ಬಗ್ಗೆ ಆಗಿರ್ಬೋದು, ಅಥವಾ ನಿಮ್ಗೆ ಯಾರ ಬಗ್ಗೆನೂ ತುಂಬಾನೇ ದ್ವೇಷ ಇದೆ, ಅದು ಒಂದು ಮನಸ್ಸಿನಲ್ಲೇ ಅಡಗಿದೆ, ಅದು ಕೂಡ ನಿಮಗೆ ಪ್ರೆಸೆಂಟ್ ಮತ್ತು ಫ್ಯೂಚರ್ ಎಫೆಕ್ಟ್ ಆಗುತ್ತೆ. ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಮೊದಲು ಇದೆಲ್ಲ ಡಿಫೈನ್ ಮಾಡಿ ಆದ ನಂತರ ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ. ಎಕ್ಸಾಂಪಲ್ ಕೊಟ್ರೆ ನಾನು ಹೇಳೋ ಹಾಗೆ ನಿಮ್ಗೆ ಇನ್ನೂ ಅರ್ಥ ಆಗುತ್ತೆ. ಯಾಕೆಂದ್ರೆ ನಾವ್ ಯಾವಾಗ ಎಕ್ಸಾಂಪಲ್ಸ್ ಕೊಡ್ತೀವಿ, ರಿಯಲ್ ಲೈಫ್ ಎಕ್ಸಾಂಪಲ್ಸ್ ಕೊಡ್ತೀವಿ, ನೀವು ಅದಕ್ಕೆ ಕನೆಕ್ಟ್ ಆಗ್ಬೋದು ಅಂತ ನನ್ನ ಒಂದು ಯೋಚನೆ. ಅದರಿಂದ ನೀವು ಇಲ್ಲೇ ಇರಿ, ಎಲ್ಲೂ ಹೋಗ್ಬೇಡಿ. ಇನ್ನ ಇನ್ನ ತುಂಬಾ ವಿಷಯದ ಬಗ್ಗೆ ಮಾತಾಡ್ತೀನಿ. I am very sure ಈ ವಿಡಿಯೋದಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಗೆ ಆನ್ಸರ್ ಸಿಗುತ್ತೆ ನಿಮ್ಮ ಪ್ರಾಬ್ಲಮ್ಸ್ಗೆ ಅಂತ ನಾನು ಭಾವಿಸ್ತೀನಿ. ಸೆಕೆಂಡ್ ವಿಷಯ ಏನು ಅಂದ್ರೆ ಡಿಸಪಾಯಿಂಟ್ಮೆಂಟ್. ಡಿಸಪಾಯಿಂಟ್ಮೆಂಟ್ ಅನ್ನುವುದು ಸ್ಯಾಡ್ ಫೀಲಿಂಗ್, ಹರ್ಟ್ ಫೀಲಿಂಗ್, ನೋವು, ನಿರಾಶೆ.
ಈ ನೋವು, ನಿರಾಶೆ, ಡಿಸಪಾಯಿಂಟ್ಮೆಂಟ್ ಅನ್ನುವಂಥದ್ದು ನಾವು ಹಿಂದೆ ನಮ್ಮ ಲೈಫ್ನಲ್ಲಿ ಅನುಭವಿಸಿದ್ರೆ ಅದು ಕೂಡ ನಮ್ಮ ಪ್ರೆಸೆಂಟ್ ಮತ್ತು ಫ್ಯೂಚರ್ಗೆ ಎಫೆಕ್ಟ್ ಆಗುತ್ತೆ. ಹೇಗೆ ಅಂದ್ರೆ, ನೀವೇನೋ ಒಂದು ಮಾಡಕ್ ಹೋಗಿರ್ತೀರಾ, ಅಕಸ್ಮಾತ್ ನಿಮ್ ಚೈಲ್ಡ್ಹುಡ್ ನಲ್ಲೋ ಕಾಲೇಜ್ನಲ್ಲೋ ನೀವೇನೋ ಒಂದು ಪರ್ಫಾರ್ಮೆನ್ಸ್ ಮಾಡ್ಬೇಕು ಅಂತ, ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಏನೋ ಒಂದು ನೀವು ತುಂಬಾನೇ ಆಸೆ ಇಟ್ಕೊಂಡು ಕಷ್ಟಪಟ್ಟು ಕೆಲಸ ಮಾಡಿದೀರಾ, ಆದ್ರೆ ನಿಮ್ಗೆ ಅದು ಫಲ ಕೊಡ್ಲಿಲ್ಲ, ನಿಮ್ಗೆ ಫ್ರೂಟ್ ಸಿಗ್ಲಿಲ್ಲ ಒಂದು ವಿಷಯದಿಂದ. ಏನಾಗುತ್ತೆ, ಯಾರೋ ನಿಮ್ಗೆ ಗೇಲಿ ಮಾಡಿ ನಕ್ಕಿರ್ಬೋದು, ಆಡ್ಕೊಂಡಿರ್ಬೋದು ನಿಮ್ನ. ಸೊ ಅಲ್ಲಿ ನೀವು ಡಿಸಪಾಯಿಂಟ್ಮೆಂಟ್ ನ ಅನುಭವಿಸಿದೀರಾ. ಅವಾಗ ನೀವೇನಂತ ಡಿಸೈಡ್ ಮಾಡಿರಬಹುದು ಅಂದ್ರೆ, ನಾನು ಇನ್ನ ಸ್ಟೇಜ್ ಪರ್ಫಾರ್ಮೆನ್ಸೇ ಕೊಡೋದಿಲ್ಲ, ನಾನು ಯಾರ ಹತ್ರನೂ ಮಾತಾಡೋದೇ ಇಲ್ಲ, ನನ್ನ ಜನ ಜನ ನನ್ನನ್ನು ಇಷ್ಟನೇ ಪಡೋದಿಲ್ಲ, ನಾನು ಅರ್ಹನೇ ಅಲ್ಲ ಈ ಕೆಲಸ ಮಾಡೋದಕ್ಕೆ ಅನ್ನುವಂಥ ಯೋಚನೆಗೆ ನಾವು ಒಳಗಾಗ್ಬಿಡ್ತೀವಿ. ಮತ್ತು ಇದು ಹೇಗೆ ಫ್ಯೂಚರ್ಗೆ ಎಫೆಕ್ಟ್ ಆಗುತ್ತೆ ಅಂದ್ರೆ, ನೀವೇನಾದ್ರೂ ಒಂದು ಹೊಸ ವಿಷಯ ನಿಮ್ ಲೈಫಲ್ಲಿ ಮಾಡ್ಬೇಕು ಅಂತ ಇದ್ದೀರಾ ಅಂದ್ರೆ, ಆ ಡಿಸಪಾಯಿಂಟ್ಮೆಂಟ್, ಹಿಂದೆ ನಡೆದ ನಡೆದ ಒಂದು ಯೋಚನೆ, ಹಿಂದೆ ನಡೆದ ಒಂದು ಕೆಟ್ಟ ಘಟನೆ ನಿಮ್ಗೆ ನೆನಪಾಗುತ್ತೆ. ಅದಾದ ನಂತರ ಒಂದು ಅಡ್ಡಿ ಆಗತ್ತೆ, ತಡೆಗೋಡೆ ಆಗತ್ತೆ. ನೀನ್ ಮತ್ತೆ ಏನಾದ್ರು ಮಾಡಕ್ ಹೋದ್ರೆ ಅದು ನಿನ್ ಲೈಫ್ಗೆ ಅಡ್ಡಿಯಾಗಿ ನೀನು ಮಾಡದೇ ಇರ್ಬೋದು, ನೀನ್ ಸೋತ್ ಬಿಡ್ಬೋದು, ನಿರಾಸೆ ನಾನು ಅನುಭವಿಸ್ಬಿಡ್ತೀನಿ, ಅದ್ರ ಬದಲು ನಾನು ಮಾಡೋಕೆ ಹೋಗೋದಿಲ್ಲ ಅನ್ನುವಂತ ಯೋಚನೆ. ನಾವ್ ಯಾವಾಗ ಈ ಒಂದು emotion ನ ಬಿಡೋಕೆ ರೆಡಿ ಇಲ್ಲ, ನಮ್ಮ ಮನ್ಸಿನಲ್ಲೇ ಇಟ್ಕೊಂಡಿದೀವಿ, ಅದು ನಮ್ಮ ಪ್ರೆಸೆಂಟ್ ಯಾವುದೇ ರಿಸ್ಕ್ಸ್, ಪಾಸಿಟಿವ್ ರಿಸ್ಕ್ಸ್ ನ ತಗೊಳಕ್ಕೆ ಅದು ನಮ್ಗೆ ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತೇನೆ. ನೆಕ್ಸ್ಟ್ ವಿಷಯ ಏನಂದ್ರೆ ಅಪ್ಸೆಟ್. ಅಪ್ಸೆಟ್ ಅನ್ನೋದು ಅಫ್ರೇಡ್ ನಾವು ಹೋಲಿಸಬಹುದು, ಅಫ್ರೇಡ್, ವರೀಡ್ ಹಾಗೂ ಸ್ಟಕ್. ಮತ್ತು ಇದು ಕನ್ನಡದಲ್ಲಿ ಅಸಮಾಧಾನ ಮತ್ತು ಚಿಂತೆ. ನೀವೇನಾದ್ರೂ ಹಿಂದೆ ನಿಮ್ಮ ಒಂದು ಪಾಸ್ಟ್ ನಲ್ಲಿ ಚಿಂತೆ, ಯಾವುದೋ ಒಂದು ವಿಷಯವಾಗಿ ಚಿಂತೆ ಮಾಡ್ತಾ ಇದ್ದೀರಾ, ನನ್ನ ಕೈಲಿ ಆಗುತ್ತಾ ಅಂದ್ರೆ ಸೆಲ್ಫ್ ಡೌಟ್ ಅಂತ ಹೇಳ್ತೀವಿ. ಮತ್ತು ಈ ಸೆಲ್ಫ್ ಡೌಟ್ ಯಾವಾಗ ನಮ್ಮ ಮನಸ್ಸಿನಲ್ಲಿ, ಅಂದ್ರೆ ನಮ್ಮ ಬಗ್ಗೆ ವಿಶ್ವಾಸ ಇಲ್ಲ, ನಾವೇನೋ ಮಾಡಕ್ ಹೋಗ್ತೀವಿ ಆದ್ರೆ ಇದು ನನ್ನ ಕೈಲಿ ಆಗುತ್ತಾ, ನಾನು ಅಷ್ಟು ಶಕ್ತಿಶಾಲಿನ ಅನ್ನುವಂತ ಯೋಚನೆ. ಇದು ನಾವು ಸ್ಕೂಲಲ್ಲೋ ಕಾಲೇಜಲ್ಲೋ ಓದುವಾಗ ಏನೋ ಒಂದು ಜರ್ಕ್ ಅಂತ ಹೇಳ್ತೀವಿ, ನೆಗೆಟಿವ್ ಜರ್ಕ್ ಅಂತ ಹೇಳ್ತೀವಿ ಇದನ್ನ ಇಂಗ್ಲಿಷ್ ನಲ್ಲಿ. ಆ ಒಂದು ಫೀಲ್ ಬಂದಾಗ ಮಾಡಿದ್ರೆ ನಾನು ಒಂದ್ ರೀತಿಯಾಗಿ ಆ ಆ ಒಂದು ಇಂಟೆನ್ಸ್ ಪಾಸಿಟಿವ್ ಆಗಿ ನಾನು ತಗೊಳಕ್ ಆಗೋದಿಲ್ಲ, ಅದರಿಂದ ನಾನು ಮಾಡಕ್ಕೆ ಹೋಗೋದಿಲ್ಲ, ಹಿಂಜರಿಯುವುದು, ಏನೇ ಮಾಡಕ್ ಹೋದ್ರೂ ಹಿಂಜರಿಯುವುದು. ಈ ಯೋಚನೆ ನೀವು ನಿಮ್ಮ ಪಾಸ್ಟ್ ನಲ್ಲಿ ಏನಾದ್ರೂ ಮಾಡಿ ಮತ್ತು ಸೋತಿದ್ದೀರಾ ಅಂದ್ರೆ ಅದು ನಿಮ್ ಪ್ರೆಸೆಂಟ್ಗೂ ಎಫೆಕ್ಟ್ ಆಗುತ್ತೆ. ಹೇಗೆ ಅಂದ್ರೆ, ನೀವೇನೇ ಆಗಿರ್ಬೋದು ಚಿಂತೆ ಮಾಡ್ತೀರಾ, ಏನೋ ಒಂದು ಒಳ್ಳೆ ಕೆಲಸ ಮಾಡಕ್ ಹೋದ್ರುನು ಇದಾಗುತ್ತಾ, ಏನಪ್ಪಾ ಒಳ್ಳೇದೇ ಆಗುತ್ತಾ ಕೆಟ್ಟದ್ದಾಗುತ್ತಾ ಅಂತ ನೀವು ಯೋಚನೆ ಅದ್ರ ಬಗ್ಗೆ ಮಾಡ್ತಾನೆ ಇರ್ತೀರಾ. That is called you feel stuck somewhere, you feel like hope ಇದೆಯಾ, ಒಳ್ಳೆ ಹೋಪ್ ಆಗುತ್ತಾ ಅನ್ನುವಂಥದ್ದು ನಿರಾಸೆ. ಏನೋ ಒಂದು ವಿಷಯದ ಬಗ್ಗೆ ನಿಮ್ಗೆ ಒಂದ್ ರೀತಿಯಾಗಿ ನನ್ನ ಕೈಲಿ ಆಗೋದಿಲ್ಲ ಅನ್ನುವ ಒಂದು ಗಾಢತೆ ನಿಮ್ಮ ಮನಸ್ಸಿನಲ್ಲಿ ರೂಟ್ ಕಾಸ್ ಆಗಿರ್ಬೋದು ಲೈಫ್ನಲ್ಲಿ. ಅದರಿಂದ ಏನಾಗುತ್ತೆ, ನಿಮ್ಮ ಫ್ಯೂಚರ್ ಕೂಡ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಇದರಿಂದ ನೀವು ಯಾವುದೇ ರೀತಿಯಾದ ಒಂದು ವಿಷಯಗಳನ್ನು ನಿಮ್ಮ ಲೈಫ್ನಲ್ಲಿ ಪಾಸಿಟಿವ್ ಆಗಿ ಮಾಡಕ್ ಇಷ್ಟಪಡೋದಿಲ್ಲ. ಯಾಕೆ ಅಂದ್ರೆ ಯಾವುದೋ ಒಂದು ಆತಂಕ ಇರುತ್ತದೆ, ನಿಮ್ಗೆ ಮಾಡಕ್ ಆಗುತ್ತಾ ಅನ್ನುವಂತ ಸೆಲ್ಫ್ ಡೌಟ್ ನಾನು ಹೇಳ್ದಾಗಿರುತ್ತೆ. ಯಾವಾಗ ಸೆಲ್ಫ್ ಡೌಟ್ ನಮ್ಮ ಚೈಲ್ಡ್ಹುಡ್ ಇಂದಾನೇ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೀವಿ. ನಾವ್ ಯಾವಾಗ ನೀವು ಅಕಸ್ಮಾತ್ ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೀವು ಸ್ಕೂಲ್ ಡೇಸ್ನಲ್ಲಿ ನಿಮ್ಮ ಸ್ಟ್ರೆಂತ್ನ ಇನ್ನೊಬ್ರ ಸ್ಟ್ರೆಂತ್ನ ಕಂಪೇರ್ ಮಾಡಿದಿರೋ ಏನೋ, ಅಥವಾ ನಿಮ್ ಪೇರೆಂಟ್ಸ್ ಹಾಗೆ ನಿಮ್ಮನ್ನ ಕಂಪೇರ್ ಮಾಡಿದಾರೋ ಏನೋ, ನಿನ್ನ ನಿಮ್ಮನ್ನ ಅಥವಾ ನಿಮ್ಮ ಅಣ್ಣಂದ್ರನ್ನೋ ತಮ್ಮಂದ್ರನ್ನೋ ಅಕ್ಕನೋ ತಂಗಿನೋ ಈ ತರ ಕಂಪ್ಯಾರಿಸನ್ ತುಂಬಾ ಮಾಡ್ತಾ ಹೋಗ್ತಾರೆ ಮನೇಲಿ, ನಿನ್ ಕೈಲಿ ಆಗೋದೇ ಇಲ್ಲ ಅಂತ. ನಿಂಗೆ ಯಾರೋ ನಿಮ್ಗೆ ಹೇಳ್ದಾಗ ನಿಮ್ಮ ಪಾಸ್ಟ್ನಲ್ಲಿ ಅದು ತುಂಬಾನೇ ಆಳವಾಗಿ ಬೇರು ಊರ್ ಬಿಟ್ಟಿರುತ್ತೆ. ನನ್ ಕೈಲಿ ಮುಂದೇನು ಆಗೋ ಆಗೋದಿಲ್ಲ ಮಾಡೋಕೆ, ಯಾಕಂದ್ರೆ I am not capable to do. ಇದನ್ನ ನಾವು ಸೆಲ್ಫ್ ಡೌಟ್ ಇಮೋಷನ್ಗೆ ಕನೆಕ್ಟ್ ಮಾಡ್ತಾ ಹೋಗ್ತೀವಿ. ಇದು ನೀವು ಮುಂದೆ ಸಾಗುವಾಗ ಲೈಫ್ನಲ್ಲಿ ನೀವು ಏನೇ ಕೆಲಸ ಮಾಡ್ಲಿ ಆ ಒಂದು ಯೋಚನೆ ಬರುತ್ತೆ. ಹಾಗೂ you go back to the past, ನನ್ನ ಲೈಫಲ್ಲಿ ಅವಾಗ್ಲೂ ಆಗಿತ್ತು ಇವಾಗ್ಲೂ ಹಿಂಗೆ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಹೋಗ್ತೀರಾ. ನೆಕ್ಸ್ಟ್ ಲಾಸ್ಟ್ ಎಮೋಷನ್ ಏನು ಅಂದ್ರೆ ಎಂಬ್ಯಾರಸಿಂಗ್, ಎಂಬ್ಯಾರಸ್ಡ್ ಫೀಲ್. ಇದನ್ನ ನಾವು ಸಾರಿ, ಅಶೇಮ್ಡ್, ಮುಜುಗರ. ಏನೋ ಒಂದ್ ಕೆಲಸ ಮಾಡಕ್ ಹೋಗಿರ್ತೀರಾ, ಅದ್ ನಿಮ್ ಕೈಲಿ ಆಗಿರೋದಿಲ್ಲ, ನೀವು ನಗೆ ಪಾಟ್ಲಿಗೆ ಉಂಟಾಗಿರ್ಬಹುದು. ಅದು ನಿಮ್ಗೆ ನಿಮ್ಗೆ ಒಂದ್ ರೀತಿಯಾಗಿ ಇನ್ನ ನಾನ್ ಮಾಡೋದೇ ಇಲ್ಲ ಲೈಫ್ನಲ್ಲಿ ಅಂತ ಒಂದು ಡಿಸಿಷನ್ ತಗೊಂಡ್ಬಿಟ್ಟಿರ್ತೀರಾ. ಅದು ಹಿಂದೆ ಯಾವ್ದೋ ಒಂದು ಇನ್ಸಿಡೆಂಟ್ ಇಂದ. ಎಕ್ಸಾಂಪಲ್, ನೀವು ಏನೋ ಮಾಡಕ್ ಹೋಗಿದ್ದೀರಾ, ಆ, ಏನಾಯ್ತು ಅಂದ್ರೆ ನೀವು ಮರ್ತ್ ಬಿಟ್ರಿ, ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಡುವಾಗ ಏನೋ ಮರ್ತ್ ಬಿಟ್ಟಿದ್ದೀರಾ, ಮಾಡಕ್ ಆಗ್ಲಿಲ್ಲ. ಅವಾಗ ಏನಾಗುತ್ತೆ, ಎಲ್ಲ ನಿಮ್ಮನ್ನ ನೋಡಿ ನಕ್ಕಿರ್ತಾರೆ, ಅಯ್ಯೋ ಏನಪ್ಪಾ ಇವ್ನು ಮರ್ತ್ ಹೋಗ್ಬಿಟ್ಟಿದ್ದಾನೆ, ಎಲ್ಲ ಏನು ಮಾಡಕ್ಕೆ ಆಗ್ಲಿಲ್ಲ ಇವನ್ಗೆ ಅಂತ. ಅವಾಗ ಏನಾಗುತ್ತೆ, ನಾನು ಎಷ್ಟು ನೋವಾಗಿ ಈ ಇನ್ಸಿಡೆಂಟ್ ನನ್ನ ಲೈಫಲ್ಲಿ ಆಗಿದೆ, ಅದರಿಂದ ನಾನು ಏನ್ ಮಾಡಿದ್ರು ಒಂದ್ ರೀತಿಯಾಗಿ ಜನ ನನ್ನನ್ನ ಕೀಳಾಗಿ ಕಡೆಗಣಿಸ್ತಾರೆ ಹಾಗೂ ನನ್ನ ನೋಡಿ ವ್ಯಂಗ್ಯವಾಗಿ ನಗ್ತಾರೆ, ಅದರಿಂದ ನಾನೇನು ಮಾಡಕ್ಕೆ ಹೋಗೋದಿಲ್ಲ. ಸೊ ನೀವು ಏನಾದ್ರೂ ನಾನು ಒಳ್ಳೇದೇ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀನಿ ಅಂತ ನೀವು ಮಾಡಕ್ ಹೋದ್ರು ಮುಂದೆ ಆ ಒಂದು ಇನ್ಸಿಡೆಂಟ್ ಹಿಂದೆ ನಡೆದಿದ್ದು ಟ್ರಿಗರ್ ಆಗುತ್ತೆ. ಇಲ್ಲಿ ಇನ್ನೂ ಒಂದು ಒಳ್ಳೆಯ ಎಕ್ಸಾಂಪಲ್ ನಾನು ನಿಮ್ಗೆ ಕೊಡ್ತೀನಿ. ಅಕಸ್ಮಾತ್ ಒಂದು ಮಗು ಒಂದು ಮಗು ಆ, ಏನಾದ್ರೂ ಸೆಕ್ಷುವಲಿ ಅಬ್ಯೂಸ್ ಆಗಿದ್ರೆ, ಅವರ ಮನೆಯವರಿಂದಾನೋ ಅಥವಾ ಯಾರೋ ಒಬ್ಬರಿಂದ ಸೆಕ್ಷುಲಿ ಹೆರಾಸ್ಡ್ ಆಗಿದ್ರೆ, ಲೈಂಗಿಕವಾಗಿ ಕಿರುಕುಳ ಯಾರೋ ಕೊಟ್ಟಿದ್ರೆ ಆ ಮಗುವಿಗೆ, ಆ ಮಗುಗೆ ಅದ್ರ ಬಗ್ಗೆ ಅಶೇಮ್ ಫೀಲ್ ಬರುತ್ತೆ. ನನ್ನ ಜನ ಇಷ್ಟು ಕೆಟ್ಟದಾಗಿ ನೋಡ್ತಾರಲ್ಲ ಅನ್ನುವಂತ ತುಂಬಾನೇ ಆ, ಒಂದ್ ರೀತಿಯಾಗಿ ಕೀಳರಿಮೆ ಉಂಟಾಗ್ತಾ ಹೋಗುತ್ತೆ. ಇದು ಮುಂದೆ ಆ ಮಗು ಬೆಳೀತಾ ಬೆಳೀತಾ ಯಾರಿಗೂ ಹೇಳ್ಕೊಂಡಿರಲ್ಲ ಈ ಪ್ರಾಬ್ಲಮ್ನ, ಯಾಕಂದ್ರೆ ಭಯ, ನಂದೇ ಏನೋ ತಪ್ಪಿದೆ, I am feeling very sorry about myself ಅನ್ನುವಂತ ಯೋಚನೆ. ಈ ಯೋಚನೆಯಿಂದ ಮಕ್ಕಳು ಆಚೆ ಬರೋದು ತುಂಬಾ ಕಷ್ಟ ಆಗುತ್ತೆ. ಅದು ಈ ಮಕ್ಕಳು ಬೆಳೀತಾ ಬೆಳೀತಾ ಇದಿನ್ನ ಪ್ರಾಬ್ಲಮ್ಯಾಟಿಕ್ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ಈ ಸೆಕ್ಷುಲಿ ಅಸಾಲ್ಟ್ ಆಗುವಂಥದ್ದು, ಅಬ್ಯೂಸ್ ಆಗುವಂಥದ್ದನ್ನ ಎಲ್ಲರೂ ಹೇಳ್ಕೊಳ್ಳೋದಿಲ್ಲ ಸ್ಪೆಷಲ್ ಆಗಿ. ಯಾಕಂದ್ರೆ ನಾನು ಹೇಳ್ದಾಗೆ ಅವ್ರೇನ್ ಅನ್ಕೊಂಡ್ಬಿಡ್ತಾರೆ, ಅದು ಅವ್ರದೇ ತಪ್ಪು ಅನ್ನುವಂಥದ್ದು. ಅವ್ರಗ ಅವ್ರನ್ನ ಅವರೇ ಕೀಳಾಗಿ ನೋಡ್ತಾ ಹೋಗ್ತಾರೆ. They feel very very uncomfortable about that incident. ಅದರಿಂದ ಅವರು ಅದನ್ನ ಒಳಗಡೆ ಮನಸ್ಸಿನಲ್ಲೇ ಇಟ್ಕೊಂಡು ಬೇರೆಯವ್ರ ಹತ್ರ ಹೇಳದೆ ಈ ಒಂದು ಇನ್ಸಿಡೆಂಟ್ ಅವರ ರಿಲೇಶನ್ಶಿಪ್ಸ್ಗೆ ಕೂಡ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಟ್ರಸ್ಟ್ ಇಶ್ಯೂಸ್ ಪ್ರಾಬ್ಲಮ್ ಆಗುತ್ತೆ. They don't trust people. ಅವ್ರು ಯಾರನ್ನು ನಂಬಿ ಹೋಗೋದಿಲ್ಲ ಮುಂದೆ. ಸೊ ಇದು ಟ್ರಸ್ಟೇ ಇಂಪಾರ್ಟೆಂಟ್ ರಿಲೇಶನ್ಶಿಪ್ಗೆ. ಇದೇ ಇಲ್ಲ ಅಂದಾಗ ಏನಾಗುತ್ತೆ, ಅವ್ರ ಲೈಫ್ ತುಂಬಾನೇ ಮಿಸರಬಲ್ ಆಗ್ತಾ ಹೋಗುತ್ತೆ. ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, emotions ಅನ್ನುವಂಥದ್ದು ನಮ್ಮನ್ನ ಬೆಳೆಸುತ್ತೆ, ಹಾಗೆ emotions ಅನ್ನುವಂಥದ್ದು ನಮ್ಮನ್ನ ಕುಗ್ಸು ಕುಗ್ಸುತ್ತೆ. ಅದು ನೆಗೆಟಿವ್ emotions ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಾವು ಒಳ್ಳೆಯ ವಿಷಯಗಳನ್ನ ನಮ್ಮ ಮೈಂಡಲ್ಲಿ ಹಾಕೊಂಡಾಗ ಬೆಳಿತೀವಿ, ಆದ್ರೆ ಈ ಕೆಟ್ಟ emotions ನ ನಾವು ಇಗ್ನೋರ್ ಮಾಡಕ್ಕಾಗಲ್ಲ. ಯಾಕಂದ್ರೆ ನಾನ್ ಕರೆಕ್ಟ್ ಆಗಿರ್ತೀನಿ, ಬಟ್ ನನ್ನನ್ನ ಕನೆಕ್ಟ್ ಕರೆಕ್ಟ್ ಆಗಿ ಟ್ರೀಟ್ ಮಾಡ್ತಾರೋ ಇಲ್ವೋ ಅನ್ನೋದು ಗೊತ್ತಿಲ್ವಲ್ಲ. ಯಾಕಂದ್ರೆ ಜನ ಅವ್ರಿಗೆ ಅವ್ರ ಅವ್ರ ಭಾವಕ್ಕೆ ತಕ್ಕನಂಗೆ ನಮ್ನ ನಮ್ಮ ಹತ್ರ ವರ್ತಿಸ್ತಾರೆ, ನಡೆಸ್ಕೊಳ್ತಾ ಹೋಗ್ತಾರೆ. ಸೊ ಅವ್ರನ್ನ ನಾವು ನೀನ್ ನನ್ನನ್ನು ಹೀಗೆ ನಡ್ಸ್ಕೋಬೇಕು ಅಂತ ಹೇಳಕ್ ಆಗೋದಿಲ್ಲ. It is not my right to tell others to take care of me, ಅಲ್ವಾ? ಸೊ ಒಬ್ಬೊಬ್ರು ನಮ್ಮನ್ನ ತುಂಬಾ ನೋವಿಸ್ಬಿಡ್ತಾರೆ ನಾವು ಬೆಳೆಯುವ ಒಂದು ಸ್ಟೇಜಸ್ ನಲ್ಲಿ. ನಾವ್ ಯಾವಾಗ ಅದನ್ನ ನಮ್ ಲೈಫ್ ಇಂದ ತೆಗೆದು ಹಾಕಿಲ್ಲ ಕರೆಕ್ಟ್ ಆಗಿ ಅಂದ್ರೆ, if you are not dealing with that problem properly ಅಂದ್ರೆ, ಅದು ಪದೇ ಪದೇ ಬಂದು ಇನ್ನ ಇನ್ನ ಇಂಟೆನ್ಸ್ ಆಗಿ ನೋವು ಕೊಡ್ತಾ ಹೋಗುತ್ತೆ ನಮ್ ಲೈಫಲ್ಲಿ. ಇನ್ನ ಒಂದು ನನ್ಗೆ ಈಗ ರೀಸೆಂಟ್ ಆಗಿ ಒಬ್ರು ಪೇಷಂಟ್ ಬಂದಿದ್ರು ಕೌನ್ಸಿಲಿಂಗ್ಗೆ ಅಂತ. ಈ ಒಂದು ಇನ್ಸಿಡೆಂಟ್ ನ ನಾನು ಪಾಸ್ಟ್ಗೆ ರಿಲೇಟ್ ಮಾಡ್ತೇನೆ. ಇವ್ರು ಬಂದ್ರು, ಮಾತಾಡ್ಬೇಕು ನಿಮ್ ಹತ್ರ ಅಂತ ಹೇಳಿದ್ರು, ಮಾತಾಡಿ ಅಂತ ಹೇಳಿದೆ. ಅವ್ರೇನ್ ಹೇಳ್ತಾ ಇದ್ರು ಅಂದ್ರೆ, ಈ ವ್ಯಕ್ತಿಯ ವಯಸ್ಸು ಜಸ್ಟ್ ಟ್ವೆಂಟಿ ನೈನ್, ಹಾಗೂ ಈ ಈ ವ್ಯಕ್ತಿ is a male, okay. ಅವ್ರೇನ್ ಹೇಳ್ತಾ ಇದಾರೆ ಅಂದ್ರೆ, ಮ್ಯಾಮ್ ನನ್ಗೆ ಮದ್ವೆ ಮಾಡ್ಕೋಬೇಕು ಅನ್ಸುತ್ತೆ, ಆ, ಆದ್ರೆ ಏನೋ ಒಂದ್ ರೀತಿಯಾಗಿ ಹಿಂಜರಿತ, ನನ್ಗೆ ಮದ್ವೆ ಮಾಡ್ಕೋಬೇಕಾ ಬೇಡವಾ ಅನ್ನುವಂತ ಯೋಚನೆ, ಕನ್ಫ್ಯೂಸ್ಡ್ ಆಗಿದ್ದೀನಿ, ನನ್ಗೆ ಅರ್ಥ ಆಗ್ತಾ ಇಲ್ಲ ಏನ್ ಮಾಡ್ಬೇಕು ಅಂತ, ತುಂಬಾನೇ ಡಿಸಿಷನ್ ಮೇಕಿಂಗ್ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡ್ ಬಂದಿದ್ರು ಈ ವ್ಯಕ್ತಿ. ನನ್ಗೆ ಅರ್ಥ ಆಗ್ತಾ ಇರ್ಲಿಲ್ಲ, ಯಾಕಂದ್ರೆ I cannot figure out what he is going through. ಅವರು ತುಂಬಾನೇ ಟೈಮ್ ತಗೊಂಡ್ರು ಅವ್ರ ಪ್ರಾಬ್ಲಮ್ ನ ಹೇಳ್ಕೊಳಕ್ಕೆ. ಸೊ ಫೈನಲ್ ಆಗಿ ಅವರು ಒಂದು ನಲ್ವತ್ ನಿಮಿಷ ನನ್ನ ಹತ್ರ ಮಾತಾಡಿದ್ರು. ಅವ್ರ ಫೈನಾನ್ಷಿಯಲ್ ಪ್ರಾಬ್ಲಮ್ ಬಗ್ಗೆ ಹೇಳ್ಕೊಂಡ್ರು, ಅವ್ರ ಜಾಬ್ ರಿಲೇಟೆಡ್ ಪ್ರಾಬ್ಲಮ್ ಹೇಳ್ಕೊಂಡ್ರು, ಆಮೇಲೆ ಎಲ್ಲ ಹೇಳ್ಕೊಳ್ತಾ ಹೋದ್ರು. ಈ ತರ ಇದೆ ನನ್ನ ಮನೇಲಿ, ಹಂಗೆ ನಮ್ಮ ಅಪ್ಪ ಅಮ್ಮ ಅಷ್ಟು ಸಪೋರ್ಟಿವ್ ಇಲ್ಲ, ನನ್ನ ಅರ್ಥ ಮಾಡ್ಕೊಳ್ಳಲ್ಲ, ಎಲ್ಲಾ ತರಾನು ಹೇಳ್ತಾ ಇದಾರೆ. ಬಟ್ ನನಗೆ ಎಲ್ಲಿ ಏನ್ ಪ್ರಾಬ್ಲಮ್ ಅಂತ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ. ಆಗ ಅವ್ರು ಹೇಳ್ತಾ ಇದಾರೆ ನನ್ಗೆ ಮದ್ವೆ ಮಾಡ್ಕೊಳಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ. ಇದು ನನ್ಗೆ ಲೈಕ್ ಎಷ್ಟು ಪ್ರಾಬ್ಲಮ್ಸ್ ಇದೆಯಲ್ಲ, ಇದಕ್ಕೆ ರೂಟ್ ಕಾಸ್ ಏನು, ಇದಕ್ಕೆ ಏನಾಗಿರ್ಬೋದು, ಈ ವ್ಯಕ್ತಿ ಯಾಕೆ ಇಷ್ಟು ಪ್ರಾಬ್ಲಮ್ಸ್ ಬಗ್ಗೆ ಲೈಫ್ನ ಈ ರೀತಿಯಾಗಿ ನೋಡ್ತಾ ಇದ್ದಾರೆ ಅಂತ ನನ್ಗೂ ಸ್ವಲ್ಪ ಅಡಚಣೆ ಉಂಟಾಯ್ತು.
ಫಸ್ಟ್ ಶುರು ಮಾಡಿದಾಗ ಸೆಷನ್. ಅದಾದ ನಂತರ ನಾನು ನಿಮ್ ಕಾಲೇಜ್ ಲೈಫ್ ಹೇಗಿತ್ತು, ನಿಮ್ ಸ್ಕೂಲ್ ಲೈಫ್ ಹೇಗಿತ್ತು, ನಂಗೆ ಸ್ವಲ್ಪ ಅದ್ರ ಬಗ್ಗೆ ಹೇಳಿ ಅಂದಾಗ he started opening up. ಅವ್ರೇನ್ ಹೇಳ್ತಾ ಇದ್ರು ಅಂದ್ರೆ, ಇಲ್ಲ, ನಾನು ಕಾಲೇಜ್ ಸ್ಕೂಲ್ ನಲ್ಲಿದ್ದಾಗ, ಹೈಸ್ಕೂಲ್ ನಲ್ಲಿದ್ದಾಗ ಸ್ಪೆಷಲ್ ಆಗಿ ನನ್ನ ಸ್ವಲ್ಪ ಜನ ನೀನೇನ್ ಹುಡುಗಿ ತರ ನಡ್ಕೊಳ್ತೀಯಾ ಅಂತ ಆಡ್ಕೊಳ್ತಾ ಇದ್ರು ಅಂತ ಹೇಳಿದ್ರು ಈ ವ್ಯಕ್ತಿ. ಓಕೆ, ಹಂಗೆ ಹಂಗೆ ನಿಮ್ಮನ್ನ ಮಾತಾಡ್ಸಿದ್ರ ಅಂತ ಕೇಳಿದಾಗ, ಹೌದು, ನಾನು ಹುಡುಗಿ ತರ ವರ್ತಿಸ್ತೀನಿ ಅಂತ ಮಾ- ಮಾತಾಡಿದ್ರು, ಅದ್ ನಂಗೆ ತುಂಬಾ ನೋವಾಯ್ತು ಅಂತ ಹೇಳಿದ್ರು ಆ ವ್ಯಕ್ತಿ. ನನ್ಗೆ ನನ್ಗೆ ಅದು ಶಾಕ್ ಆಯ್ತು ಕೇಳಿ. ಯಾಕಂದ್ರೆ ಅವ್ರು ನನ್ನ ಹತ್ರ ಮಾತಾಡ್ತಿದ್ರಲ್ಲ ನಲ್ವತ್ತೈದು ನಿಮಿಷ, ಅವ್ರು ಹಾಗೆ ವರ್ತಿಸ್ಲಿಲ್ಲ ನನ್ನ ಹತ್ರ. I could not make at all like ನನ್ಗ ಈ ರೀತಿ ವ್ಯಕ್ತಿ ವರ್ತಿಸ್ತಾ ಇದಾರೆ ಅಂತ I could not take it. ಯಾಕಂದ್ರೆ ಅವರು ನಾರ್ಮಲ್ ಆಗಿ ಈಗ ಒಂದು ಗಂಡ್ಸಾದವರು ಹೇಗ್ ಮಾತಾಡ್ತಾರೆ ಆ ತರನೇ ಮಾತಾಡ್ತಿದ್ರು. I cannot be stereotype ಹೇಳ್ತಾ ಇದ್ದೀನಿ, ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ. ಬಟ್ ನಾನು ಹೇಳ್ತಾ ಇರೋದು ಇಲ್ಲಿ ಪಾಯಿಂಟ್ ಏನಂದ್ರೆ, ಆ ವ್ಯಕ್ತಿಯ ಭಾವನೆ ಪಾಸ್ಟ್ ಅಲ್ಲಿ ಹೇಗಿತ್ತು ಅಂದ್ರೆ, ಯಾರೋ ಏನೋ ಹೇಳ್ಬಿಟ್ಟಿದ್ದಾರೆ, ಕಮೆಂಟ್ ಮಾಡ್ಬಿಟ್ಟಿದ್ದಾರೆ, ನೀನೇನು ಹುಡುಗಿ ತರ ಆಡ್ತೀಯ ಅಂತ. ಅದು ಗಾಢವಾಗಿ ಅವ್ರ ಮನಸ್ಸಿನಲ್ಲಿ ಬೇರು ಊರ್ಬಿಟ್ಟಿದೆ. ಅದರಿಂದ ಅವ್ರಿಗೆ ಏನ್ ಅನಿಸ್ತಾ ಇದೆ ಅಂದ್ರೆ, ನಾನು ಹುಡುಗನ್ ತರ ವರ್ತಿಸ್ತಾ ಇಲ್ಲ ಅಂತ ಅವ್ರಿಗೆ ಫೀಲ್ ಆಗಿದೆ. ಆ ಫೀಲ್ ಅವ್ರ ಒಂದೊಂದ್ ಸ್ಟೆಪ್ಗೂ ಎಫೆಕ್ಟ್ ಆಗ್ತಾ ಇದೆ. ನಾನು ಹೀಗೆ ಇರೋದು ಒಳ್ಳೇದಾ, ಹಾಗಿರೋದು, ಇದ್ರ ಇದರಿಂದ ಏನಾಗ್ತಾ ಇದೆ ಅಂದ್ರೆ ಅವ್ರಿಗೆ ಡಿಸಿಷನ್ ಮಾಡಕ್ ಆಗ್ತಾ ಇಲ್ಲ, ಕನ್ಫ್ಯೂಸ್ಡ್ ಸ್ಟೇಟ್ ಅಲ್ಲಿ ಇದ್ದಾರೆ. ಸೊ ಈ ವ್ಯಕ್ತಿಯ ಪ್ರಾಬ್ಲಮ್ ಏನಾಗಿತ್ತು ಅಂದ್ರೆ, ಅವರು ಜನ ಏನೋ ಹೇಳಿದಾರೆ, ಅದನ್ನ ನಂಬಕ್ ಶುರು ಮಾಡಿದ್ರು, ಹೌದಾ, ನಾನು ಹುಡುಗಿ ತರ ವರ್ತಿಸ್ತೀನ ಅಂತ. ಬಟ್ ರಿಯಾಲಿಟಿ ವೈಸ್ ಅವರು ನಾರ್ಮಲ್ ಮ್ಯಾನ್ ತರನೇ ಆ- ವರ್ತಿಸ್ತಾ ಇದ್ರು. He was behaving like a normal man. But ಅದನ್ನ ಹೇಳ್ಬೇಕಾಗಿತ್ತು ಯಾರೋ. ನಾನು ಅವ್ರಿಗೆ ಕೂರ್ಸಿ ಹೇಳ್ದೆ, ಇಲ್ಲ, ನೀವ್ ನನ್ನ ಹತ್ರ ಮಾತಾಡ್ತಿದ್ದೀರಲ್ಲ, ನೀವು ನನ್ನ ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇದ್ದೀರಾ, ನನಗೆ ಆ ರೀತಿಯಾಗಿ ಫೀಲ್ ಬರ್ಲೇ ಇಲ್ಲ, you are totally fine. ಈ ಮಾತು ನನ್ನಿಂದ ಅವ್ರಿಗೆ ಕೇಳಿ they felt better ಅನ್ಸುತ್ತೆ ನನಗೆ. I felt I feel I could connect to it. ಅವ್ರಿಗೆ ಅರ್ಥ ಆಯ್ತು, ಇದು ನನ್ನ ಜಸ್ಟ್ ಒಂದು ಥಾಟ್ ಆಗಿತ್ತು ಅನ್ಸುತ್ತೆ. ಜನ ಈ ರೀತಿ, ಯಾಕಂದ್ರೆ ನಮ್ಮನ್ನ ಜನ ಯಾವ್ಯಾವ ರೀತಿ ನೋಡ್ಕೊಳ್ತಾರೆ ಅಂದ ತಕ್ಷಣ ನಾವು ಅದನ್ನ ನಂಬುವುದು ನಮ್ಮ ಕೈಯಲ್ಲಿ ಇರಬಾರ್ದು. ಅವ್ರು ನಂಬ್ತಾ ಅವ್ರನ್ನ ಅವ್ರು ಹೇಳಿದ್ನ ನಾವು ನಂಬೋದು ನಮ್ಮ ಡೆಸಿಷನ್ ಆಗಿರ್ಬೇಕಂದ್ರೆ, ಅವ್ರು ಏನೋ ಹೇಳ್ಬಿಡ್ತಾರೆ ನಮ್ಮ ಬಗ್ಗೆ, ಹೀಗಿದ್ಯಾ ನೀನು ಅಂತ. ಬಟ್ ನಾವ್ ಅದು ಕೂಲಂಕುಷವಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ, ನಿಜವಾಗ್ಲೂ ನಾನು ಹೀಗೆ ಇದೀನಾ ಅಂತ. ಬಟ್ ಫೈನಲಿ ಒಬ್ಬೊಬ್ರು ಜನ ಏನ್ ಮಾಡ್ಬಿಡ್ತಾರೆ ಅಂದ್ರೆ, ನಮ್ನ ಬೇಕು ಅಂತಾನೆ ನಗೆ ಪಾಟ್ಲಿಗೆ ಈಡ್ ಈಡ್ ಮಾಡ್ಬಿಡ್ತಾರೆ. They they make fun of us. But ಅದು ರಿಯಲ್ ಆಗಿ ನಿಜಾನೇ ಆಗಿರಲ್ಲ, ಆ ವ್ಯಕ್ತಿ ಹಾಗಿರ್ಲೇ ಇಲ್ಲ, ಅವ್ರ ಹುಡುಗಿ ರೀತಿಯಾಗಿ ವರ್ತಿಸ್ತಾನೆ ಇರ್ಲಿಲ್ಲ. ಬಟ್ ನಾನು ಹೇಳ್ದಾಗೆ ಪಾಸ್ಟ್, ನಾನು ಇಲ್ಲಿ ಒಂದು ಇಮೋಷನ್ ನ ಏನ್ ಕನೆಕ್ಟ್ ಮಾಡ್ತೀನಿ ಅಂದ್ರೆ ಅಪ್ಸೆಟ್, ಅಸಮಾಧಾನ, ಚಿಂತೆ. ಈ ಒಂದು ಚಿಂತೆ, ಈ ಒಂದು ಅಸಮ ಅಸಮಾಧಾನ, ನಿರಾಶೆ, ಈ emotions ನೆಲ್ಲ ಅವರು ಪಾಸ್ಟ್ ಇಂದ ಪ್ರೆಸೆಂಟ್ಗೆ ಕನೆಕ್ಟ್ ಮಾಡ್ತಾ ಇದ್ರು. ಅವಾಗ ಏನಾಗುತ್ತೆ ಅಂದ್ರೆ, ಜನ ಹಾಗೆ ಫೀಲ್ ಕೂಡ ಮಾಡ್ತಾರೆ, ಹಾಗೆ ಮಾತಾಡ್ಸು ಮಾತಾಡ್ಸ್ಬಿಡ್ತಾರೆ ನಿಮ್ಗೆ. ಅದರಿಂದ ಇಲ್ಲಿ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, always understand yourself.
And let go the past. ನೀವು ಯಾವಾಗ ನಿಮ್ಮ ಹಿಂದೆ ನಿಮ್ಮ ಲೈಫಲ್ಲಿ ಏನೇನ್ ನಡೀತೋ ಅದನ್ನೆಲ್ಲ ರೀಕಾಲ್ ಮಾಡ್ಕೋಬೇಕಾಗತ್ತೆ. ಅದರಿಂದ ಹೇಳ್ತಾ ಇದೀನಿ, ಕೌನ್ಸಿಲಿಂಗ್ ಅನ್ನೋದು ಬಹಳ ಬಹಳ ಮುಖ್ಯ. ನಿಮ್ಗೇನಾದ್ರೂ ಕೆಲವು ವಿಷಯಗಳಿಗೆ ಆನ್ಸರ್ ಸಿಗ್ತಾ ಇಲ್ಲ ಅಂದ್ರೆ you have to take an appointment. ನನ್ನ ಪ್ರಕಾರ ನನ್ನ ಹತ್ರ ಅಪಾಯಿಂಟ್ಮೆಂಟ್ ತಗೊಳ್ಳಿಲ್ಲ ಅಂದ್ರೂ that's fine, but you have to meet a counselling session, you have to go for it ಅಂತ ಹೇಳ್ತೀನಿ. You have to meet a counselor. ನೀವು ಮೀಟ್ ಮಾಡಿದಾಗೆ ನಿಮ್ ಪ್ರಾಬ್ಲಮ್ ಏನು ಅಂತ ಅರ್ಥ ಆಗುತ್ತೆ ಅಂತ ನಾನು ನಿಮ್ಗೆ ರೆಫರ್ ಮಾಡ್ತಾ ಇದ್ದೀನಿ. ಯಾರೇ ನೋಡ್ತಿರ್ಬೋದು, ಈಗಲೂ ನಿಮ್ಗೆ ಒಂದು ಕನ್ಫ್ಯೂಸ್ ಸ್ಟೇಟ್ ಅಲ್ಲಿ ಇದ್ದೀರಾ, you have to, because mental health ಅನ್ನೋದು ಇವಾಗ ಬಹಳ ಬಹಳ ಮುಖ್ಯ ಆಗಿದೆ. ತುಂಬಾ ಒತ್ತಡಕ್ಕೆ, ಸ್ಟ್ರೆಸ್ಗೆ ಒಳಗಾಗ್ತಾ ಇದೀವಿ ನಾವ್. ಯಾವಾಗ ನಮ್ಮನ್ನ ನಾವೇ ಕೀಳಾಗಿ ನೋಡ್ತಿರ್ತೀವಿ, ನಮ್ಮ ದಿನ ದಿನನಿತ್ಯದ ಜೀವನದಲ್ಲಿ ತುಂಬಾ ಅಡೆತಡೆ ಉಂಟಾಗ್ತಾ ಹೋಗುತ್ತೆ. We cannot focus properly, we feel confused, we feel stuck. Yellow stuck ಆಗ್ಬಿಟ್ಟಿದೀನಿ ಅನ್ನುವಂತ ಯೋಚನೆ ಬರುತ್ತೆ. ಹೀಗೆಲ್ಲ ಆದಾಗ ಏನಾಗುತ್ತೆ, ನಾವು ನೆಗೆಟಿವ್ ಎನರ್ಜಿನ ನಮ್ಗೆ ಗೊತ್ತಿಲ್ದಾಗೆ ಜನ ಕೊಡ್ತಾ ಹೋಗ್ತೀವಿ. ಅದಾದ ನಂತರ ಅಲ್ಲಿಗೆ ನಿಲ್ಲೋದಿಲ್ಲ, ಜನ ನಿಮ್ನ ಹಾಗೆ ಟ್ರೀಟ್ ಮಾಡಕ್ ಶುರು ಮಾಡ್ತಾರೆ. ಈ ವ್ಯಕ್ತಿ ನಾನು ಹೇಳ್ದಾಗೆ ನನ್ನನ್ನು ಹುಡುಗಿ ಅನ್ಕೊಂತಾರೆ ಜನ ಅಂದಾಗ, ಅದು ಯಾವಾಗೋ ಎಷ್ಟೋ ವರ್ಷದ ಹಿಂದೆ ಹಂಗ ಆಗಿದೆ. ಪದೇ ಪದೇ ಅವ್ರಿಗೆ ಹಂಗ ಅನಿಸ್ತಾ ಇದೆ, ಜನ ಹಂಗೆ ಮಾತಾಡ್ತಾ ಇದಾರೆ ಅಂದ್ರೆ ಅವ್ರ ಆ ರೀತಿಯಾದ ಎನರ್ಜಿ ಕೊಡ್ತಾ ಇದಾರೆ. ಯಾವಾಗ ನೀನ್ ಹಿಂಗೆ ಇರ್ತೀಯ ಅಂದಾಗ ನಮ್ಗೆ ಗೊತ್ತಿಲ್ದ ಹಾಗೆ, ನಾನು ಹೇಳ್ದ ಹಾಗೆ ಸಬ್ ಕಾನ್ಶಿಯಸ್ ಮೈಂಡ್ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ನಾವ್ ಹಾಗೆ ವರ್ತಿಸಕ್ ಹೋಗ್ತೀವಿ. ಹಾಗೆ ವರ್ತಿಸಿದಾಗ ನಿಜ ಆಗುವಂತ ಸಾಧ್ಯತೆನೂ ಇರುತ್ತೆ. It just becomes a reality. ಅದರಿಂದ ಹೇಳ್ತಾ ಇದೀನಿ, take care of yourself, love yourself. ನೀವ್ ಯಾವಾಗ ನಿಮ್ಮನ್ನ ನೀವು ಗೌರವಿಸ್ತಾ ಹೋಗ್ತೀರಾ, ನಿಮ್ಮನ್ನ ನೀವು ತುಂಬಾ ಪ್ರೀತಿಸ್ತಾ ಹೋಗ್ತೀರಾ, ಜನ ನಿಮ್ಮನ್ನ ಅಷ್ಟೇ ಗೌರವಿಸ್ತಾರೆ ಹಾಗೂ ನಿಮ್ಮನ್ನ ಎತ್ತರಕ್ಕೆ ನೋಡಿ they they feel to respect, they feel to get inspired from you ಅಂತ ಹೇಳ್ತೇನೆ. ನೀವೇನಾದ್ರೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ಇಂಥ ವಿಷಯಗಳ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. It is all about life and mental health ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ.